Hi guys, welcome back to Prasanna Dhanush YouTube channel. Actually ಇದೊಂಥರ ಕಹಿ ಘಟನೆ ಅಂತಲೇ ಹೇಳ್ಬೋದು ಕನ್ನಡ ಇಂಡಸ್ಟ್ರಿಯಲ್ಲಿ. ಸೊ ಇದೊಂಥರ ನಡಿಬಾರ್ದಾಗಿತ್ತು, ನಡೆದೋಗಿದೆ. ಆ್ಯಕ್ಚುಲಿ ಏನಪ್ಪ ಅಂತಂದರೆ ನಿಮಗೆ ಗೊತ್ತೇ ಇದೆ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ dboss ಅವ್ರನ್ನ ಆ ಪೊಲೀಸ್ ಅವರು ವಶಕ್ಕೆ ಪಡ್ಕೊಂಡಿದ್ದಾರೆ. ಆ್ಯಕ್ಚುಲಿ ತುಂಬ ಜನ ನ್ಯೂಸ್ ಪೇಪರಲ್ಲಿ, ನ್ಯೂಸ್ ಚಾನಲಲ್ಲಿ ತೋರಿಸ್ತಾ ಇರೋದು ಏನಂತ ಅರೆಸ್ಟ್ ಅಂತ ಹೇಳ್ತಾ ಇದ್ದಾರೆ. ಬಟ್ ಆ್ಯಕ್ಚುಲಿ ಅವ್ರು ಅರೆಸ್ಟ್ ಆಗಿಲ್ಲ, ಒಂದು ವಿಚಾರಣೆಗೆ ಒಳಪಡಿಸಿದ್ದಾರೆ. ಅದು ಏನಪ್ಪ ವಿಚಾರಣೆ ಅಂತಂದರೆ ಒಂದು ಕೊಲೆ ವಿಚಾರಣೆಯಲ್ಲಿ. ಸೊ ಕೊಲೆ ಅಂತಂದರೆ ಅವರ ಹೆಸರೇನಂತ ನಾನು ಮರ್ತೋಗ್ಬಿಟ್ಟೆ.
ರೇಣುಕಾ ಸ್ವಾಮಿ.
ಹೌದು, ರೇಣುಕಾಸ್ವಾಮಿ ಅನ್ನೋ ವ್ಯಕ್ತಿನ ಯಾರೋ ಕೊಲೆ ಮಾಡಿದ್ದಾರೆ. ಸೊ ಅದು ಆಕ್ಚುಲಿ ಏನಾಗಿದೆ, ಫೋನ್ ನಂಬರ್ ಟ್ರೇಸ್ ಮಾಡಬೇಕಾದ್ರೆ ಆ ನೆಟ್ವರ್ಕ್ ಅಲ್ಲಿ ಏನಿದೆ ನಮ್ಮ dboss ಹಾಗೂ ಅವರ ಬೌನ್ಸರ್ಸ್ ಅಂತಾನೆ ಹೇಳ್ಬೋದು.
ನೆಟ್ವರ್ಕ್ ಕವರೇಜ್ ಅಲ್ಲಿ ನೆಟ್ವರ್ಕ್ ಡಿ ಬಾಸ್ ಅವ್ರದ್ದು ಸಹಚರರು. ಹೌದು,
3 ಜನ ಬೌನ್ಸರ್ಸ್ಗಳ ಜೊತೆ ಇದ್ದಾಗ ಅಕ್ಕಪಕ್ಕ ಇರೋರ ನೆಟ್ವರ್ಕ್ ಅಲ್ಲಿ ಅವರು ಕೂಡ ಒಬ್ರು ಇನ್ವಾಲ್ವ್ ಆಗಿದ್ದಾರೆ ಅಂತ ಪೊಲೀಸರು ವಿಚಾರಣೆಗೆ ಅಂತ ಮೈಸೂರಲ್ಲಿ ಜಿಮ್ ಮಾಡ್ತಿದ್ದಂತ dboss ಅವ್ರನ್ನ ಅಲ್ಲಿಂದ ಇಲ್ಲಿಗೆ ವಿಚಾರಣೆಗೆ ಕಾಮಾಕ್ಷಿ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬಂದಿದ್ದಾರೆ.
ಯಾಕೆ ಅವ್ರು ಯಾಕೆ ಮೈಸೂರಲ್ಲಿ ಇದ್ದಾರೆ ಅಂತ ತುಂಬಾ ಜನರು ಪ್ರಶ್ನೆ ಕೇಳ್ತಾ ಇರ್ಬೋದು. ಡೆವಿಲ್ ಮೂವಿಗೋಸ್ಕರ ಶೂಟಿಂಗ್ಗೋಸ್ಕರ ಅಲ್ಲಿ ಇದ್ರು ಅವರು.
ಹೌದು, ಸೊ ಆಕ್ಚುಲಿ ಇದು ಅನ್ನೆಸರಿ ಅಂತ ಅನ್ಸುತ್ತೆ. ಸೊ ಬೆಳಗಿನ ಜಾವನೇ ಹೋಗಿ ಕರ್ಕೊಂಡ್ಬಂದು ವಿಚಾರಣೆ ಪಡಿಸಿರೋದು. ಸೊ ಆಕ್ಚುಲಿ ಅವ್ರ ಲಾಯರ್ ಅವ್ರು ಕೂಡ ಕನ್ಫರ್ಮ್ ಮಾಡಿದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡಿಲ್ಲ, ಜಸ್ಟ್ ಒಂದು ವಿಚಾರಣೆಗೋಸ್ಕರ ಅವ್ರನ್ನ ಒಳಪಡಿಸಿದ್ದಾರೆ ಅಂತ.
ಈವನ್ ಪವಿತ್ರ ಗೌಡ ಅವ್ರನ್ನು ಕೂಡ ಆ ವಿಚಾರಣೆಗೋಸ್ಕರ ಕರೆದಿದ್ದಾರೆ. ಈ ಪವಿತ್ರ ಗೌಡ ಅವ್ರು ಯಾರು ಅಂತ ಆಲ್ರೆಡಿ ತುಂಬಾ ಜನ ಗೊತ್ತಿರುತ್ತೆ. ಸೊ darshan ಸರ್ ಅವರ ಫ್ರೆಂಡ್ ಆಗಿರ್ತಾರೆ ಅವರು.
ಹೌದು, ಸೊ ಆಕ್ಚುಲಿ ಏನಾಗಿದೆಯಪ್ಪ ಮ್ಯಾಟ್ರು ಅಂತಂದ್ರೆ, ಸೊ ಈ ರೇಣುಕಾಸ್ವಾಮಿ ಅನ್ನೋ ವ್ಯಕ್ತಿ ಪವಿತ್ರ ಗೌಡ ಅವ್ರಿಗೆ ಒಂದು ಅಶ್ಲೀಲವಾಗಿ ಒಂದು ಮೆಸೇಜ್ ಮಾಡೋದನ್ನೆಲ್ಲ ಮಾಡಿರ್ತಾರೆ. ಸೊ ಅದನ್ನ ಇದು ಆಕ್ಚುಲಿ ಪೊಲೀಸವರು ಮ್ಯಾಟ್ರ್ ಬಂದು ಹೇಳ್ತಾರದು.
ಮ್ಯಾಟ್ರು
ಸೊ ಅದನ್ನ ಹೋಗಿ darshan ಸರ್ ಅವ್ರಿಗೆ ಪವಿತ್ರ ಗೌಡ ಅವರು ಹೇಳಿರ್ತಾರೆ, ಈ ತರ ನನಗೊಬ್ಬ ಮೆಸೇಜ್ ಮಾಡ್ತಾ ಇದ್ದಾನೆ ಅಶ್ಲೀಲವಾಗಿ ಅಂತ. ಸೊ ಅದನ್ನ ಏನ್ ಮಾಡಿದ್ದಾರೆ, darshan ಸರ್ ಅವರು ಅವ್ರನ್ನ ಕರ್ಸಿ ಒಂದು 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 ಬೆದರಿಕೆ ಹಾಕೋಣ, ಯಾರಿಗಾದ್ರೂ ಏನೋ ಒಂದು ಮಾಡೋಣ ಅಂತ ಕರ್ಸಿದ್ದಾರೆ ಅಂತ ಬಲ್ಲ ಮೂಲಗಳೇ ಹೇಳ್ತಾ ಇದ್ದಾರೆ,
ಬೆದರಿಕೆ ಇನ್ the sense ಹೆಂಗೆ ಅಂತಂದ್ರೆ ಲೈಕ್ ಯಾಕಪ್ಪ ಹಿಂಗ್ ಅಂದ್ರೆ ಲೈಕ್ ಈ ತರ ಮಾಡಬೇಡಿ ಅಂತ ಹೇಳಲಿಕ್ಕೋಸ್ಕರ ಬೌನ್ಸರ್ಸ್ ಕೇಳಿ ಅವರು ಕರ್ಸಿರ್ತಾರೆ.
ಎದುರ್ಸೋಣ ಅಂತ. ಅದು ಆಕ್ಚುಲಿ ಬಂದ್ಬಿಟ್ಟು darshan ಸರ್ ಹೇಳಿದಲ್ಲ, ಸೊ ಬೌನ್ಸರ್ಸ್ಗಳು ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹೌದು,
ಸೊ ಬೌನ್ಸರ್ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿರೋ ಪ್ರಕಾರ darshan ಸರ್ ಕರ್ಸಿ ಅವ್ರನ್ನ ಅಂತ ಕರ್ದಿ ಹೇಳಿರ್ತಾರಂತೆ. ಸೊ ಅವ್ರನ್ನ ಚಿತ್ರದುರ್ಗದಿಂದ ಇಲ್ಲಿಗೆ ಕರ್ಸ್ಕೊಂಡಿರ್ತಾರೆ. ಸೊ ಕರ್ಸ್ಕೊಂಡ್ ಬಂದಂತ ಒಂದು ಫ್ರೆಂಡ್ ಶೆಡ್ ಅಲ್ಲಿ ಅಲ್ಲಿ ಇಡಿಸಿ ಅಲ್ಲಿ ಹೊಡೆದಿದ್ದಾರೆ.
ಅದು ಒಂದು RR ನಗರದಲ್ಲಿ ಇರುವಂತ ಒಂದು ಶೆಡ್ ಅದು.
ಹೌದು, ಸೊ ಆ ಶೆಡ್ ಅಲ್ಲಿ ಹೊಡೆದಿದ್ದಾರೆ. ಅಂಡ್ ಸೊ ಅವ್ರು ಹೊಡೆದಿರೋ ಏಟಿಗೆ ಸೊ ಅವ್ರು ಅಲ್ಲೇ ಮೃತಪಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಪೊಲೀಸರು. ಇದ್ರ ಪ್ರಕಾರ ಇನ್ನೂ ಬಾಡಿ ಪೋಸ್ಟ್ ಮಾರ್ಟಮ್ ಕೊಟ್ಟಿದ್ದಾರೆ, ಇನ್ನೂ ಪೋಸ್ಟ್ ಮಾರ್ಟಮ್ ಕೂಡ ಕಂಪ್ಲೀಟ್ ಆಗಿ ಆಗಿಲ್ಲ. ಸೊ ಅವ್ರ ತಂದೆ ತಾಯಿಯವ್ರನ್ನೆಲ್ಲ ಕರ್ಸಿದ್ದಾರೆ. ಬಟ್ ಇಲ್ಲಿಗೆ ಎಲ್ಲಿ darshan ಸರ್ನ ಯಾಕೆ ಈ ತರ ಇದು ಕರ್ಕೊಂಬಂದ್ರು ಅಂತಾನೆ ಒಂದು ಗೊತ್ತಾಗ್ತಿಲ್ಲ ಇವಾಗ. ಸೊ ಆಕ್ಚುಲಿ ಅವ್ರದ್ದು ತಪ್ಪಿಲ್ಲ ಇದರಲ್ಲಿ, ಅದ್ರಲ್ಲಿ ಏನು ಇನ್ವಾಲ್ವ್ಮೆಂಟ್ darshan ಸರ್ ಇಲ್ಲದೆ ಇರೋದನ್ನ ಇವನು ಕರ್ಕೊಂಬಂದು ಹುಟ್ಟಾಕ್ತಾ ಇದಾರೆ ಅಂತ ನನ್ನ ಪ್ರಕಾರ ಇದು ಅನ್ಸುತ್ತೆ.
ಹೌದು, ಆಕ್ಚುಲಿ ಗೈಸ್ ಇನ್ನೂ ವಿಚಾರಣೆ ನಡೀತಾ ಇದೆ.
ಹೌದು
ಸೊ ವಿಚಾರಣೆ ನಡೆಯಕ್ಕೆ ಮುಂಚೆನೆ dboss ಅವ್ರ ಮೇಲೆ ತಪ್ಪು ಹೊರಿಸೋದು ತುಂಬಾ ದೊಡ್ಡ ತಪ್ಪದು. ಸೊ ನಾವು ಅಭಿಮಾನಿಗಳಿಗಾಗಿ ಕೇಳ್ಕೊಳ್ಳೋದೇನಂತಂದ್ರೆ ಲೈಕ್ ಅವ್ರು ಯಾವುದೇ ತರವಾದಂಥ FIR ಆಗದೇನೆ ಆಚೆಗೆ ಬರಲಿ ಅಂತ ನಾವು ಕೇಳ್ಕೊಂತೀವಿ.
ಹೌದು.
ಯಾಕಂತಂದ್ರೆ ಸೊ dboss ಒಳ್ಳೆ ವ್ಯಕ್ತಿನೇ ಹೌದು, ಈ ತರ ಕೊಲೆ ಮಾಡುವಂತ ಕೆಟ್ಟ ಕಲ್ಪನೆ ಅವ್ರ ಮೈಂಡಲ್ಲಿ ಬಂದಿರಲ್ಲ. ಏನೋ ಅಲ್ಲಿ ಏನ್ ನಡೀತಿದೆ ಆಕ್ಚುಲಿ ಮ್ಯಾಟ್ರ್ ಗೊತ್ತಾಗ್ತಾ ಇಲ್ಲ ನಮ್ಗೂನು.
ಸೊ ಇನ್ನು ಟ್ರೂತ್ ಅಲ್ಲಿ ಏನು ಅಂತ ಗೊತ್ತಿಲ್ಲ ಸ್ನೇಹಿತರೆ. ಸೊ ನಾವು ಆಕ್ಚುಲಿ ಏನಪ್ಪಾ ಅಂತಂದ್ರೆ ನಾವು dboss ಪರವಾಗಿ ನಿಂತ್ಕೊಂತೀವಿ. ಸೊ ಅವ್ರಿಗೆ ಗೊತ್ತು ಇಂಥ ಏನೋ ಒಂದು ಸ್ಥಾನದಲ್ಲಿ ಇತ್ಕೊಂಡು ಅವ್ರ ಹತ್ರ ಮಾಡಿಸ್ತಾರೆ ಅಂತ ಅದು ಚಾನ್ಸ್ ಯಾರು ಕೂಡ ನಂಬಲಿಕ್ಕಾಗಲ್ಲ.
ಎಸ್,
ಒಂದು ವಿಚಾರಣೆಗೆ ಅಂತ ಕರೆಸಿದ್ದಾರೆ. ಆ್ಯಂಡ್ ತುಂಬ ಕಡೆ ಫೇಕ್ ನ್ಯೂಸ್ನ, ಫೇಕ್ ಹೇಟ್ನ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಆ್ಯಂಡ್ ತುಂಬ ಜನ dboss ಹೇಟರ್ಸ್ಗಳು ಇರ್ತಾರೆ, ನನಗೆ ಅದು ಚೆನ್ನಾಗಿ ಗೊತ್ತು. ಬಟ್ ನಾವು dboss ಪರವಾಗಿ ನಿಂತ್ಕೊಂತೀವಿ. ಅವ್ರಿಗೆ ಇದು ಯಾವುದೇ ಕಾರಣಕ್ಕೂ ತಪ್ಪು ಮಾಡಿರಲ್ಲ ಅಂತ ಖಂಡಿತವಾಗಿ ನಮ್ಗೆ ಚೆನ್ನಾಗಿ ಗೊತ್ತಿದೆ.
ಅಂಡ್ ಈ renukaswamy ಅನ್ನೋರು ಒಂದು ಮೆಡಿಕಲ್ ಇದರಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಅಪೋಲೋ ಫಾರ್ಮಸಿ ಅಂತ ಒಂದು ಮೆಡಿಕಲ್ ವರ್ಕ್ ಮಾಡ್ತಾ ಇದ್ದಾರೆ ಅವರು.
ಎಸ್, ಸೊ ಅವರು ಈ ಅಪೋಲೋ ಫಾರ್ಮಸಿ ಅಂತಂದ್ರೆ ಒಂದು ಮೆಡಿಕಲ್ ಶಾಪಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಸೊ ಅಲ್ಲಿ ಹೋಗಿ ವಿಚಾರಣೆ ಮಾಡಿದ್ದಾರೆ ಪೊಲೀಸರು, ಏನು ಎನ್ಕ್ವೈರಿ ಮಾಡಬೇಕಾಗಿತ್ತು. ಸೊ ಸ್ಟಾರ್ಟಿಂಗ್ ಅವ್ರಿಗೆ ಡೌಟ್ ಬಂದು ಅಲ್ಲಿರುವಂಥ ರೂಮ್ಮೇಟ್ಸ್ಗಳನ್ನ ವಿಚಾರಣೆ ಮಾಡಿದ್ದಾರೆ. ರೂಮ್ಮೇಟ್ಸ್ ಮೇಲೆ ಡೌಟ್ ಇಲ್ದಿರೋ ಟೈಮಲ್ಲಿ ಆ ನಂತರ ಫೋನ್ ಟ್ರ್ಯಾಕ್ ಮಾಡಿದ್ದಾರೆ.
ಫೋನ್
ಸೊ ಫೋನ್ ಟ್ರ್ಯಾಕ್ ಮಾಡಿದಾಗ ನೆಟ್ವರ್ಕ್ ಬಂದ್ಬಿಟ್ಟು darshan ಸರ್ ಅವರ ಸುತ್ತಮುತ್ತ ಇರುವಂಥ ರಾಜರಾಜೇಶ್ವರಿ ಕ್ಷೇತ್ರದಲ್ಲಿ ಬಂದಿದೆ. ಸೊ ಅವಾಗ ಹೋಗಿ ಆ ಮೂರು ಜನನ ಅರೆಸ್ಟ್ ಮಾಡ್ಕೊಂಡು ಬೌನ್ಸರ್ಸ್ಗಳ ಜೊತೆ darshan ಸರ್ನ ಅರೆಸ್ಟ್ ಮಾಡಿದ್ದಾರೆ.
ಇಲ್ಲ, ಒಂದು ಕೆಲವು ನ್ಯೂಸ್ ಚಾನೆಲ್ ಮಾಹಿತಿ ಪ್ರಕಾರ ಬೌನ್ಸರ್ಸ್ಗಳೇ ಅದೊಂದು ಮನಿ ಮ್ಯಾಟ್ರಿಗೋಸ್ಕರ ನಾವೇ ಅವ್ರನ್ನ ಕೊಂದ್ಬಿಟ್ಟು ನಾವು ಅಂತ ಹೇಳಿ ಸರೆಂಡರ್ ಆಗಿದ್ದಾರೆ. ಸೊ ಯಾವುದು ನಿಜ ಯಾವುದು ಸುಳ್ಳು ಅಂತ ಇನ್ನೂ ಮಾಹಿತಿ ಇಲ್ಲ.
ಬಟ್ ಇದು ಗೈಸ್ ಯಾವುದು ನಂಬಕ್ ಹೋಗ್ಬೇಡಿ. ಸೊ ಆ್ಯಕ್ಚುಲಿ ಇನ್ನೂ ಟೈಮ್, ವಿಚಾರಣೆಗೆ ಟೈಮ್ ಇದೆ. ಸೊ ಸಡನ್ನಾಗಿ ನಾವೇನು ಇದು ಮಾಡೋ ತಪ್ಪನ್ನ ಆರೋಪನ ಒಪ್ಪಕ್ಕಾಗಲ್ಲ.
ಎಸ್,
ಸೊ ಫಸ್ಟ್ ವಿಚಾರಣೆ ಕಂಪ್ಲೀಟಾಗಿ ಆಗಲಿ, ಆ ನಂತರ ಯಾರು ತಪ್ಪು ಯಾರು ಸರಿ ಅಂತ ಕಾನೂನು ಪ್ರಕಾರವಾಗಿ ಹೋಗ್ತಾರೆ dboss ಅವರು ಅಂತ ನಮ್ಗೆ ಚೆನ್ನಾಗಿ ಗೊತ್ತಿದೆ. ನಾವು ಆ್ಯಕ್ಚುಲಿ ಕಾನೂನು ಚೌಕಟ್ಟಲ್ಲೇ ನಾವು ಬದುಕಿರೋದು ಇವಾಗ.
ಅವ್ರದ್ದು ಕೇಸಸ್ ಏನು ಅಂತ ಮೊದಲಿಂದನೂ ನೋಡ್ಕೊಂಡ್ ಬಂದಿದ್ದೀವಿ.
ಹೌದು.
ಒಂದ ಎರಡಾಗೋರು ತುಂಬಾ ಕೇಸಸ್ ಅವ್ರ ಮೇಲೆ ಹಾಕಿದ್ದಾರೆ. ಸೊ ಅದು ಯಾವುದು ಪ್ರೂವ್ ಆಗಿಲ್ಲ. ಸೊ ಎಲ್ಲ ಫೇಕ್ ನ್ಯೂಸ್ ಆಗಿರುತ್ತೆ, ಇಲ್ಲ ಕೆಲವೊಂದು ಏನೋ ಅವ್ರಿಗೆ ಆಗದೆ ಇರೋರು ಕೇಸ್ನ ಹಾಕಿರ್ತಾರೆ. ಸೊ ಈ ತರ ನಡೀತಾನೆ ಇರುತ್ತೆ. ಸೊ dboss ಅವರ ಕೊಲೆ ಮಾಡುವಷ್ಟು ವ್ಯಕ್ತಿ ಅಂತ ಅಲ್ಲ ನಮ್ಮ ಪ್ರಕಾರ.
ಸೊ ಗೈಸ್, ನಿಮ್ಗೆ ಯಾರಾದರೂ ಕ್ಲೋಸ್ ಯಾರ ಬಲ್ಲಮೂಲಗಳ ಪ್ರಕಾರ ಕ್ಲೋಸ್ ಯಾರು ಇದ್ದೇ ಇರ್ತೀರಾ, ನಿಮ್ಗೊಂದು ಮ್ಯಾಟ್ರ್ ಏನಂತ ಗೊತ್ತಿರ್ತದೆ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಈ ಥರ ಆಯಿತು ಅಂತ. ಯಾಕಂದ್ರೆ ನನಗೂ ತುಂಬ ಕುತೂಹಲ ಇದೆ. ಆ್ಯಕ್ಚುಲಿ ಇದು ಬೇರೆಯವರಾಗಿದ್ರೆ ನನಗೆ ಅಷ್ಟು ಇಂಟ್ರೆಸ್ಟ್ ಇರ್ತಿಲ್ಲ, ಬಟ್ ನನ್ನ ನೆಚ್ಚಿನ ನಟ dboss ಅವ್ರದ್ದಾಗಿರೋದ್ರಿಂದ ಸೊ ದಯವಿಟ್ಟು ನಿಮ್ಗೆ ಏನಾದರೂ ಮ್ಯಾಟ್ರ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರ್ದು ಸರಿ ಯಾರ್ದು ತಪ್ಪು ಅಂತ ನಿಮ್ಮ ವಿಚಾರಣೆಗೆ ನಾವು ಬಿಡ್ತೀವಿ. ಈಗ ನಾವು ತಪ್ಪು ಅಂತ ಹೇಳೋಕ್ಕಾಗ್ತಿಲ್ಲ, ಬಟ್ ನಾವು dboss ಪರವಾಗಿ ನಾವು ನಿಂತ್ಕೊಂಡಿದ್ದೀವಿ. ಯಾಕಂದರೆ ಅಂಥ ವ್ಯಕ್ತಿ ಆ ಥರ ಕೊಲೆ ಮಾಡ್ತಾರೆ ಅನ್ನೋದೊಂದು ಶುದ್ಧ ಸುಳ್ಳು ಕೂಡ ಹೌದು.
ಎಸ್, ಆ್ಯಕ್ಚುಲಿ ನನಗೂ ತುಂಬ ಡೌಟ್ ಇದೆ.
ಸೊ ನಿನಗೇನು ಅನ್ಸುತ್ತೆ, ಅವ್ರು ಮಾಡ್ತಾರೆ ಆ ಥರ?
ಸೊ ಆ ಥರ ಮಾಡಲ್ಲ ಅವರು. ಯಾಕಂತಂದರೆ ಹಂಗೆ ಕೊಲೆ ಮಾಡಿ ಎಲ್ಲೋ ಕಾಮಾಕ್ಷಿ ಪಾಳ್ಯ ಮೋರಿ ತಂದು ಬಿಸಾಕಿದಾರಂತೆ. ಅಷ್ಟು ಕ್ರೂರತ್ವ ಅವರಲ್ಲಿ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ನಾನು ದೇವರಲ್ಲಿ ಕೇಳ್ಕೊಳ್ಳೋದು ಒಂದೇನೆ, ಸೊ ಯಾವುದೇ ಥರವಾದ ಅಂತ FIR ಆಗದೇ ಇರಲಿ ಅವ್ರ ಮೇಲೆ. ಸೊ ಬೇಗ ಆಚೆ ಬರಲಿ ಅಂತ ಕೇಳ್ಕೊತೀನಿ.
ಸೊ ಇದರಿಂದ ಏನಾಗುತ್ತೆ ಗೊತ್ತಾ? ಸೊ ಆಕ್ಚುಲಿ ಅವ್ರ ಫಿಲಮ್ ಕೂಡ ನಿಂತಿದೆ, ಅರ್ಧದಲ್ಲಿ ಶೂಟಿಂಗ್ ಕಂಪ್ಲೀಟ್ ಆಗಿದೆ, ಡಿಸೆಂಬರ್ಗೆ ಬಿಡ್ತೀನಿ ಅಂತ ಕೂಡ ಹೇಳಿದ್ರು.
ಹೌದು,
ಸೊ ಮೈಸೂರಲ್ಲಿ ಶೂಟಿಂಗ್ ಸೆಟ್ ಎಲ್ಲ ಹಾಕೊಂಡು ಅಲ್ಲಿ ಕೂಡ ಕಂಪ್ಲೀಟ್ ಮಾಡ್ತಾ ಇದ್ದಾರೆ.
ಈವನ್ ಡೆವಿಲ್ ಮೂವಿ ಪ್ರೊಡ್ಯೂಸರ್ ಕೂಡ ಬಂದು ಡೈರೆಕ್ಟಾಗಿ ಲೈಕ್ ಸ್ಟೇಷನ್ಗೆ ಹೋಗಿದ್ದಾರೆ. ಅವ್ರಿಗೆ ಅಲೋ ಮಾಡಿಲ್ಲ. ಸೊ ಪೊಲೀಸ್ನವರು, ಸೊ ವಿಚಾರಣೆ ನಡೀತಾ ಇದೆ, ನೀವು ಬರೋಗಿಲ್ಲ ಅಂತ ಹೇಳ್ಬಿಟ್ಟು ಕಳಿಸಿದ್ರು ವಾಪಸ್ಸು.
ಸೊ ನಿಮ್ಗೆ ಅನಿಸುತ್ತೆ ಗೈಸ್, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಸೊ ನೋಡಬೇಕು. Yes
dboss ಅವ್ರನ್ನ ಮತ್ತೆ ನಾವು ಫಿಲಮಲ್ಲಿ ನೋಡ್ಬೋದಾ, ನೋಡೋಕ್ಕಾಗಲ್ವಾ ಅಂತ. ಎಷ್ಟು ಬೇಗ ಆಚೆ ಬರ್ತಾರೆ ಅಷ್ಟು ಒಳ್ಳೇದು ನಮ್ಗೆ ಕೂಡ. ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋಣ.
yes
and ನೋಡೋಣ ಇದರ ಮುಂದಿನ ಬೆಳವಣಿಗೆ ಅದ್ರ ಬಗ್ಗೆ ನಾವು ವಿಡಿಯೋ ಮಾಡ್ತೀವಿ. ಸೊ ನಿಮ್ಗೇನಾದರೂ ಈ ವಿಡಿಯೋದಲ್ಲಿ ತಪ್ಪಿತ್ತು ಅಂತ ದಯವಿಟ್ಟು ಕ್ಷಮಿಸಿ. ಸೊ ನಿಮ್ಗೆ ಏನು ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ.
yes.
So next ವಿಡಿಯೋಗಾಗಿ ವೇಟ್ ಮಾಡ್ತಾರೆ. Until then.